ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಸಾಮಾನ್ಯವಾಗಿ ಈ ಹೂವು ಮತ್ತು ಈ ಗಿಡನ ಪ್ರತಿಯೊಬ್ಬರೂ ನೋಡಿರ್ತೀರ. ಕೆರೆಗಳಲ್ಲಿ, ಹಳ್ಳಗಳಲ್ಲಿ ಅಥವಾ ನೀರು ಜಾಸ್ತಿ ಇರುವಂತಹ ಪ್ರದೇಶಗಳಲ್ಲಾಗಿರಬಹುದು ಅಥವಾ ತೇವಾಂಶ ಇರುವಂತಹ ಪ್ರದೇಶಗಳಲ್ಲಿ ಈ ಗಿಡ ಬೆಳೆದಿರುತ್ತೆ. ಪ್ರತಿಯೊಬ್ಬರು ನೋಡಿರ್ತೀರ, ಹಳ್ಳಿಯವರಂತೂ ಪ್ರತಿಯೊಬ್ಬರು ನೋಡಿರ್ತೀರ. ಇದಕ್ಕೆ ಹಲವಾರು ಹೆಸರುಗಳಿದ್ದಾವೆ. ಕ್ರಿನಮ್ ಲಿಲ್ಲಿ, ಕೆರೆ ಲಿಲ್ಲಿ ಅಥವಾ ನಾಗಮಂಡಲ ಅಂತಲೂ ಕರೀತಾರೆ. ಇದರ ಎಲೆಗಳು ಗರಗಸದ ಥರ ಇರುತ್ತೆ, ಉದ್ದವಾಗಿ, ಜೊತೆಗೆ ಹಸಿರು ಬಣ್ಣವನ್ನು ಹೊಂದಿರುತ್ತೆ. ಅಷ್ಟೇ ಅಲ್ಲದೆ ಇದರ ಹೂವುಗಳು ವೈಟ್ ಕಲರು, ಒಂಥರ ನೋಡೋಕೆ ನಕ್ಷತ್ರಗಳ ಥರ ಹುಟ್ಕೊಂಡಿರುತ್ತೆ. ಒಳಗಡೆ ಕುಸುಮ ಕೂಡ ಯೆಲ್ಲೋ ಕಲರ್ ಇರುತ್ತೆ. ನೈಟ್ ಟೈಮಲ್ಲಿ ಈ ಹೂವು ಸಾಮಾನ್ಯವಾಗಿ ಅರಳುವಂತಹದ್ದು. ಜೊತೆಗೆ ನೈಟಲ್ಲಿ ಸುಗಂಧದ ವಾಸನೆ ಕೂಡ ಈ ಹೂವುಗಳಲ್ಲಿ ಬರ್ತಾ ಇರುತ್ತೆ, ಆದರೆ ಬೆಳಗ್ಗೆ ಇರೋದಿಲ್ಲ. ಈ ಹೂವು ಮತ್ತು ಈ ಗಿಡನ ಪ್ರತಿಯೊಬ್ಬರು ನೋಡಿರ್ತೀರಾ ಅಂತ ಅನ್ಕೋತೀನಿ. ಇದನ್ನು ಕೆಲವೊಂದು ಭಾಗಗಳಲ್ಲಿ ಔಷಧಿಯಾಗಿ ಕೂಡ ಉಪಯೋಗಿಸ್ತಾರೆ. ಇದರ ಔಷಧಿ ಗುಣಗಳು ಈ ಸಸ್ಯದಲ್ಲಿ ತುಂಬ ಇರುತ್ತೆ. ಆದರೆ ತುಂಬ ಕೇರ್ಫುಲ್ಲಾಗಿರಬೇಕು. ಯಾಕೆ ಅಂದರೆ ಇದರ ಕೆಲವೊಂದೊಂದು ಭಾಗಗಳಲ್ಲಿ ವಿಷಕಾರಿ ಅಂಶಗಳು ಜಾಸ್ತಿ ಅಡಗಿರುತ್ತೆ. ಹಾಗಾಗಿ ಮಕ್ಕಳು ಮತ್ತು ದನಕರುಗಳು ಇದನ್ನು ತಿನ್ನದಂತೆ ನೋಡ್ಕೋಬೇಕು. ಕೆಲವೊಂದು ಕಡೆ ಇದರ ಬೇರುಗಳನ್ನು ಕಷಾಯ ಮಾಡಿ ಕುಡಿತಾರೆ, ಜ್ವರ ಬಂದಾಗ, ಕೆಮ್ಮು, ಶೀತ ಆದಾಗ. ಅದಷ್ಟೇ ಅಲ್ಲದೆ ಇದರ ಎಲೆಗಳನ್ನು ಸ್ವಲ್ಪ ಬಿಸಿ ಮಾಡಿ ಗಾಯ ಆದ ಜಾಗದಲ್ಲಿ ಹಚ್ಚೋದ್ರಿಂದ ಗಾಯದ ಉರಿತಾ ಇರುತ್ತಲ್ವ ಗಾಯ ಆದಾಗ, ಅದು ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ಗಾಯ ಬೇಗ ವಾಸಿಯಾಗತ್ತೆ. ಇದರ ಎಲೆಗಳು ಮತ್ತು ಬೇರನ್ನು ತೆಗೆದು ಸ್ವಲ್ಪ ರುಬ್ಬಿ ಆ ರಸವನ್ನು, ಬರುವಂತಹ ರಸವನ್ನು ನಮಗೆ ಮಂಡಿ ನೋವು, ಕೈ ನೋವು, ಸೊಂಟ ನೋವು ಈ ಥರ ಇರುತ್ತಲ್ವ, ಅಲ್ಲಿ ಹಚ್ಚೋದ್ರಿಂದ ಬೇಗನೆ ವಾಸಿಯಾಗತ್ತೆ ನೋವು, ಯಾವುದೇ ನೋವು ಕೂಡ ಬರೋದಿಲ್ಲ. ಇದು ಯಾವ ವಿಷವನ್ನು ತೆಗೆಯುತ್ತೋ ಅಷ್ಟೇ ಅದಕ್ಕಿಂತ ಹೆಚ್ಚು ವಿಷಕಾರಿ ಅಂಶ ಕೂಡ ಈ ಸಸ್ಯ ಒಳಗೊಂಡಿರುತ್ತೆ ಅನ್ನೋದನ್ನು ನಾವು ನೆನಪಲ್ಲಿಟ್ಕೋಬೇಕು. ಇದನ್ನು ತೋಟದ ಅಕ್ಕಪಕ್ಕ ಹಚ್ಚೋದೇ ಬೇಡ, ಅದೇ ಹುಟ್ಕೊಂಡಿರುತ್ತೆ. ಹುಟ್ಟೋದ್ರಿಂದ ಅದು ಒಂಥರ ತೋಟಕ್ಕೆ ಅಲಂಕಾರಿಕವಾಗಿ ಕೂಡ ಕಾಣಿಸುತ್ತೆ. ಇದನ್ನು ಮೇನಾಗಿ ಯೂಸ್ ಮಾಡುವಂತಹದ್ದು ಹಾವು ಕಚ್ಚಿದಾಗ ಯೂಸ್ ಮಾಡ್ತಾರೆ. ಇದನ್ನು ನೀವು ಅಬ್ಸರ್ವ್ ಮಾಡ್ಬೋದು ಯಾವ ರೀತಿಯಾಗಿ ಹಾವಿನ ಥರನೇ ಇದೆ. ಇದು ಹೂವು, ಇದು ಮಗ್ಗು. ಈ ಗಿಡದ ಹೂವು ಹರಡಿದೆ ನೋಡಿ, ಆ ಕಡೆ ಸೈಡ್ ಇದೆ. ಇದು ಮೊಗ್ಗು, ಅದು ನೋಡೋದಕ್ಕೆ ಸೇಮ್ ಟು ಸೇಮ್ ಹಾವಿನ ಥರನೇ ಇದೆ. ಈ ಗಿಡನ ಮೇನಾಗಿ ಯೂಸ್ ಮಾಡೋದು ಹಾವು ಕಚ್ಚಿದಾಗ ಸಡನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರಲ್ವ, ಅದಕ್ಕೆ ಇದನ್ನು ಯೂಸ್ ಮಾಡ್ತಾರೆ. ನೋಡಿ ಇದು ಯಾವ ಥರ ಇದೆ ಅಂತ, ಹಾವಿನ ಥರನೇ ಇದೆಯೋ ಇಲ್ವೋ ನೋಡಿ, ಸೇಮ್ ಟು ಸೇಮ್ ಹಾವೇ ಅಲ್ವಾ. ಹಾವು ಕಚ್ಚಿದಾಗ ಇದರ ಬೇರು ಮತ್ತು ಎಲೆಗಳನ್ನು ರುಬ್ಬಿ ಹಾವು ಕಚ್ಚಿರುವ ಭಾಗಕ್ಕೆ ಇದನ್ನು ಅಪ್ಲೈ ಮಾಡ್ತಾರೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.